ಸಾಮಾನ್ಯವಾಗಿ ನಾವು ಮಾತಾಡಬೇಕಾದ್ರೆ ನಾವು ಬಳಸಲೇಬೇಕಾದಂತಹ ಪದಗಳು ಇದಾವೆ. ಇದನ್ನು ಬಳಸಲೇಬೇಕು, ಇಲ್ಲಾಂದ್ರೆ ಸೆಂಟೆನ್ಸೇ ಆಗೋದಿಲ್ಲ. ಉದಾಹರಣೆಗೆ ನಾನು, ನೀನು, ಅವನು, ಅವಳು, subjective pronouns like I, you, we, they, he, she, it. Okay, ಅದು ಓಕೆ, ಅದಿದ್ರೆ ಸೆಂಟೆನ್ಸ್ ಆಗೋದು. ಅದಾದಮೇಲೆ ಏನು? ಅದಾದಮೇಲೆ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ಏನು? ಕ್ರಿಯಾಪದಗಳು, ವರ್ಬ್ಸ್. ವರ್ಬ್ಸ್ ಅಂತ ಹೇಳಿದೆ ನಾನು. ಓಕೆ, ಸೊ ಬೇಸಿಕ್ಲಿ ವರ್ಬ್ಸ್ ಅಂದ್ರೆ ಏನು? ಕ್ರಿಯಾಪದಗಳು. ನಾನು ಮಾತಾಡ್ತಿದ್ದೀನಿ, ನಾನು ಓದ್ತಾ ಇದ್ದೀನಿ, ನಾನು ಬರಿತಾ ಇದ್ದೀನಿ, ನಾನು ಬೆಳಗ್ಗೆ TV ನೋಡಿದೆ, ಅಥವಾ ಬರೆಯೋದನ್ನೇ ತಗೊಳ್ಳೋಣ, ಬರೆಯೋದನ್ನೇ ನಾನು ಬರಿತಾ ಇದ್ದೀನಿ, ನಾನು ಬೆಳಗ್ಗೆ ಬರದೆ, ನಾನು ನಾಳೆ ಬರಿತೀನಿ, ಸ್ವಲ್ಪ ಹೊತ್ತಾದ್ಮೇಲೆ ನಾನು ಬರಿತೀನಿ, ಅವತ್ತು ಯಾವತ್ತೂ ಆ ಟೈಮಲ್ಲಿ ನಾನು ಬರಿತಾ ಇದ್ದೆ, ಅದಾಗಲೇ ಬರೆದಾಗಿತ್ತು ನಾನು. ಓಕೆ, ನಾಳೆ ನಾನು ಇಷ್ಟೊತ್ತಿಗೆ ಬರಿತಾ ಇರ್ತೀನಿ, ರೈಟ್? ನನಗೆ ಬರೆಯೋಕ್ಕಾಗಲ್ಲ, ನನಗೆ ಬರೆಯೋಕ್ಕಾಗತ್ತೆ, ನಾನು ಬರಿಬೋದಾಗಿತ್ತು, ನನಗೆ ಬರೆಯೋಕ್ಕಾಗ್ತಿರ್ಲಿಲ್ಲ, ನಾನು ಬರಿಬೇಕು ಅಂತಿದ್ದೆ ನಾನು. ಇವೆಲ್ಲ ಏನು? ಬರೆಯೋದು ಅನ್ನೋದು ಒಂದು ಪದ ಇಟ್ಕೊಂಡು ನಾವು ಎಷ್ಟೆಲ್ಲ ವೇರಿಯೇಷನ್ಸ್ ಅದರದ್ದು ಅಲ್ವಾ? ಕನ್ನಡದಲ್ಲಿ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆಂದರೆ ನಾವು ಸಾಮಾನ್ಯವಾಗಿ ಯೂಸ್ ಮಾಡೋದು, ಹಾಗಾಗಿ ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋಬೇಕು? ಬಟ್ ಬೇರೆ ಒಂದು ಲ್ಯಾಂಗ್ವೇಜ್ ಕಲಿಬೇಕು ಅಂತ ಹೇಳಿದ್ರೆ ನೀವು ಕನ್ನಡದಲ್ಲಿ ನಾವು ಏನೇನೆಲ್ಲ ಬಳಸ್ತೀವಿ, ಯಾವ್ಯಾವ ಥರ ಬಳಸ್ತೀವಿ, ಅದು ಎಲ್ಲ ಲ್ಯಾಂಗ್ವೇಜಲ್ಲೂ ಇರುತ್ತೆ. ಬೇಸಿಕ್ಲಿ ನಾವು ಅಲ್ಲೇ ನೋಡಬೇಕಾಗಿರೋದು. ಈಗ ನೋಡಿ, ಇದರಲ್ಲಿ ಮಾಡು, ಕನ್ನಡದಲ್ಲಿ ಮಾಡು ಅನ್ನೋದು ಒಂದು ಪದ ತಗೊಳ್ಳೋಣ, ಮಾಡು, ರೈಟ್? ಮಾಡು ಅನ್ನೋದನ್ನ ನಾವು ಹೇಗೆಲ್ಲ ಹೇಳ್ಬೋದು? ನಾನು ಮಾಡ್ತೀನಿ ಅಥವಾ ನಾನು ಮಾಡುವೆ, ನಾನು ಮಾಡಲ್ಲ, ನಾನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇಲ್ಲ, ನಾನು ಮಾಡ್ತಾ ಇದ್ದೆ, ನಾನು ಮಾಡ್ತಾ ಇರಲಿಲ್ಲ, ನಾನು ಮಾಡಿದೆ, ಮಾಡಲಿಲ್ಲ, ಮಾಡಿದ್ದೀನಿ, ಮಾಡಿಲ್ಲ, ಮಾಡಿದ್ದೆ, ಮಾಡಿರಲಿಲ್ಲ, ಮಾಡಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಆಗುತ್ತೆ. ನನಗೆ ಮಾಡೋಕ್ಕಾಗಲ್ಲ, ಮಾಡಬೇಕು, ಮಾಡಬಾರ್ದು, ಮಾಡ್ತಿದ್ದೆ, ಮಾಡುತ್ತಿರಲಿಲ್ಲ, ಮಾಡಲೇಬೇಕು, ಮಾಡಲೇಬಾರ್ದು, ಮಾಡ್ಬೋದಾಗಿತ್ತು, ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಮಾಡಬೇಕಾಗಿತ್ತು, ಮಾಡಬಾರ್ದಾಗಿತ್ತು, ಮಾಡಿರಬೇಕು, ಮಾಡಿರ್ಲಿಕ್ಕಿಲ್ಲ. ಇನ್ನೂ ಏನು ಹೇಳ್ಬೋದು? ನೀವು ಮಾಡು ಅನ್ನೋದನ್ನ ಇಟ್ಕೊಂಡು ಏನು ಹೇಳ್ಬೋದು? ಮಾಡು ಅನ್ನೋದು ನಮ್ಮ ಮೂಲ ಪದ, ಮಾಡು. ಇದನ್ನ ಇಟ್ಕೊಂಡು ನಾವು ಇನ್ನೇನು ಹೇಳ್ಬೋದು? ಇದನ್ನು ಬಿಟ್ಟು ಇನ್ನೇನು ಹೇಳ್ಬೋದು? ನಾನು ಮಾಡ್ಬೋದಾಗಿತ್ತು ಇದೆಯಲ್ವಾ, ಮಾಡಬಹುದಾಗಿತ್ತು, ಹಾಂ ಮಾಡ್ಬೋದಾಗಿತ್ತು, ನಾನು ಮಾಡೋಕ್ಕೆ ಪ್ರಯತ್ನ ಪಟ್ಟೆ, ನಾನು ಮಾಡೋಕ್ಕೆ ಪ್ರಯತ್ನ ಪಡಲಿಲ್ಲ, ನನಗೆ ಗೊತ್ತು ನಾನು ಅದು ಮಾಡಬೇಕು ಅಂತ. ಸೊ ಈ ಥರದ್ದೆಲ್ಲ ಮಾಡು ಅನ್ನೋದು ಇಟ್ಕೊಂಡು ನಾವು ಸಾವಿರ ಸೆಂಟೆನ್ಸ್ಗಳನ್ನ ರಚಿಸ್ಬೋದು. ಜಸ್ಟ್ ಗಮನಿಸಿ, ಮಾಡು ಅನ್ನೋ ಒಂದು ಪದನ ಇಟ್ಕೊಂಡು ಅದ್ರದ್ದು ವೇರಿಯೇಷನ್ಸ್ ಎಷ್ಟು ನೋಡಿ ಕನ್ನಡದಲ್ಲಿ. ತೀನಿ, ವೇ, ಅಲ್ಲ, ಇದೀನಿ, ಇಲ್ಲ, ಇದ್ದೆ, ಇರಲಿಲ್ಲ, ದೇ, ಲಿಲ್ಲ, ದೀನಿ, ಲಿಲ್, ಇಲ್ಲ, ಇದ್ದೆ, ಇರಲಿಲ್ಲ, ಕಾಗುತ್ತೆ, ಕಾಗಲ್ಲ, ಬೇಕು, ಬಾರ್ದು. ಮಾಡು ಅನ್ನೋದಕ್ಕೆ ನಾವು ಅದೆಲ್ಲ ಸೇರಿಸ್ತಾ ಹೋಗಿದ್ದೀವಿ.
ಅಲ್ವಾ? ಮಾಡು ಇದೆ, ಮಾಡು ಅನ್ನೋದು ಒಂದು ಕಾಮನ್ ವರ್ಡ್. ಓಡು, ಓಡು, ಓಡು ಅನ್ನೋದನ್ನು ತಗೊಂಡ ನೀವು ಅದನ್ನೇ ಹೇಳಿ ಮಾಡಬೇಕಾಗುತ್ತೆ. ನಾನು ಓಡ್ತೀನಿ, ನಾನು ಓಡಲ್ಲ, ನಾನು ಓಡ್ತಾ ಇದ್ದೀನಿ, ನಾನು ಓಡ್ತಾ ಇಲ್ಲ, ನಾನು ಓಡ್ತಾ ಇದ್ದೆ, ನಾನು ಓಡ್ತಾ ಇರಲಿಲ್ಲ. ಓಕೆ, ಓದು, ಓದು ಅಥವಾ ಬರೆ, ಬರೆಯು. ನೀವೇನೇ ತಗೊಳ್ಳಿ, ನಾವು ಸಾಮಾನ್ಯವಾಗಿ ಸೆಂಟೆನ್ಸಲ್ಲಿ ಬಳಸೋದಿದೇನೆ. ಏನಿವೆಲ್ಲ? ಇವೆಲ್ಲ ಕ್ರಿಯಾಪದಗಳು, ವರ್ಬ್ಸ್, ಕ್ರಿಯಾಪದಗಳು. ನೀವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನೇನು ಕ್ರಿಯಾಪದಗಳನ್ನು ಮಾಡ್ತೀರಾ ನೆನಪಿಸ್ಕೊಳ್ಳಿ. ಬೆಳಗ್ಗೆ ನಾನು ಎಚ್ಚರ ಆಗ್ತೀನಿ, ನಾನು ಎದ್ದೇಳ್ತೀನಿ, ನಾನು ಸ್ನಾನ ಮಾಡ್ತೀನಿ, ನಾನು ಹಲ್ಲುಜ್ತೀನಿ, ನಾನು ತಿಂಡಿ ಮಾಡ್ತೀನಿ, ನಾನು ತಿಂಡಿ ರೆಡಿ ಮಾಡ್ತೀನಿ, ಅಡುಗೆ ಮಾಡ್ತೀನಿ, ಕಾಫಿ ಮಾಡ್ತೀನಿ, ಎಲ್ಲದಕ್ಕೂ ಮಾಡ್ತೀನಿ. ಕೆಲವುದಕ್ಕೆ ಮಾತ್ರ ನಾವು ಇಂಗ್ಲೀಷಲ್ಲಿ, ಕೆಲವುದಕ್ಕೆ ಕನ್ನಡದಲ್ಲಿ ಮಾಡು ಅಂತ ಸೇರಿಸಿದ್ರೆ ಮಾತ್ರ ಆಗೋದು. ನಾನು ಬರಿತೀನಿ, ನಾನು ಓದ್ತೀನಿ, ನಾನು ಓಡ್ತೀನಿ, ನಾನು ಕೇಳ್ತೀನಿ, ನಾನು ನೋಡ್ತೀನಿ, ಇದಕ್ಕೆಲ್ಲ ನೀವು ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾನು ಸ್ನಾನ ಮಾಡ್ತೀನಿ, ಸ್ನಾನ ಮಾಡು, ಮಾಡು ಸೇರಿಸ್ಬೇಕಾಗುತ್ತೆ. ನಾನು ಅಡಿಗೆ ಮಾಡ್ತೀನಿ, ಅಡಿಗೆ ಮಾಡು, ಅಲ್ಲಿ ಮಾಡು ಸೇರಿಸ್ಬೇಕಾಗುತ್ತೆ. ತುಂಬ ಕಡೆ ನಾವು ಇಂಗ್ಲೀಷ್ ಕನ್ನಡದಲ್ಲಿ ಮಾಡು ಸೇರಿಸ್ತೀವಿ, ಬಟ್ ಇಂಗ್ಲೀಷಲ್ಲಿ ಎಲ್ಲ ಕಡೆ ಸೇರಿಸೋ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ಕನ್ನಡದಲ್ಲಿ ನೋಡಿ, ಸ್ನಾನ ಮಾಡು ಅನ್ಲಿಕ್ಕೆ ಇಂಗ್ಲೀಷಲ್ಲಿ ಟೇಕ್ ಅ ಬಾತ್ ಅಂತ ಹೇಳಬೇಕು. ಓಕೆ, ಸೊ ಆ ಥರ ಎಲ್ಲ ಕಡೆ ಮಾಡು ಸೇರಿಸೋ ಅವಶ್ಯಕತೆ ಇಲ್ಲ. ಬಟ್ ಮಾಡು ಅನ್ನೋದೇ ಒಂದು ಕಾಮನ್ ವರ್ಬ್ ಅಂತ ತಗೊಂಡಾಗ ಇಂಗ್ಲೀಷಲ್ಲಿ ಡೂ ಅಂತ ಹೇಳ್ತೀವಿ. ಅದಕ್ಕೆ ಮಾಡು ಅನ್ನೋದಕ್ಕೆ ಡೂ ಅಂತ ಹೇಳ್ತೀವಿ ಅಲ್ವಾ? ಸೊ ದಿನನಿತ್ಯ ಬಳಕೆಯಲ್ಲಿ ನಾವು ಎಷ್ಟು ಪದಗಳನ್ನು ಬಳಸ್ಬೋದು, ಎಷ್ಟು ಕ್ರಿಯಾಪದಗಳನ್ನು ಬಳಸ್ಬೋದು, ಬಹಳಷ್ಟು. ನಮಗೆ ಅದಕ್ಕೆ ಎಣಿಸ್ಲಿಕ್ಕೆ ಆಗೋದಿಲ್ಲ ಎಷ್ಟು ಅಂತ. ಸೊ ಇದರ ಅರ್ಥ ಏನು? ವರ್ಬ್ಸನ್ನು ನಾವು ಎಷ್ಟು ಕಲ್ತರೂ ಸಾಲದು ಅಂತ ಅಲ್ವಾ? ಸೊ ಬೆಳಗ್ಗೆ wake up, get up, take a bath, eat breakfast, okay, eat, go, write, read, exercise, jog, run, ಏನೇನಿದೆ ಅದು ಎಲ್ಲದೂ ನಮಗೆ ಗೊತ್ತಿರಬೇಕು. ಅದು ಗೊತ್ತಿದ್ರೆ ಮಾತ್ರ ಸಾಲದು. ಅದರ ಇದೇನಿದೆ ಯಾವುದು ಕಾಮನ್ ಆಗಿ ಅದಕ್ಕೆ ನಾವು ಚೇಂಜ್, ರೂಪಾಂತರ ಅಂದರೆ ವೇರಿಯೇಷನ್ ಏನಾಗುತ್ತೆ, ಏನು ಚೇಂಜಸ್ ಆಗುತ್ತೆ ಅಂದರೆ, ಈಗ ಮಾಡುವೆ ಅಂತ ಹೇಳಕ್ಕೆ ನಾವು ಡೂ ಅಂತಲೇ ಹೇಳಬೇಕಾ? ಚೇಂಜಸ್ ಇದೆ. ಮಾಡ್ತೀನಿ ಮಾಡುವೆ, ಅಲ್ಲ ಮಾಡ್ತೀನಿ ಮಾಡುವೆ ಎರಡು ಒಂದೇ ಥರ ಇರ್ಬೋದು, ಬಟ್ ಮಾಡಲ್ಲ, ಮಾಡ್ತಾ ಇದ್ದೀನಿ, ಇವೆಲ್ಲ ಏನು ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಸುಮಾರು ನಮಗೆ 26 ಥರದ ಚೇಂಜಸ್ ಮಾಡು ಅನ್ನೋದನ್ನು ಇಟ್ಕೊಂಡು 26 ಥರ, ಈ 26 ಅಂತಲ್ಲ, ಇದಕ್ಕಿಂತ ಜಾಸ್ತಿನೇ ಮಾಡ್ಬೋದು. ಇದನ್ನೆಲ್ಲ ನಾವು ಇಂಗ್ಲೀಷಲ್ಲಿ ಮಾಡೋಕ್ಕೆ ಕಲಿಬೇಕು. ಓಕೆ, ಸೊ ಇದು ನಿಮಗೆ ಕರೆಕ್ಟಾಗಿ ಬಂತು ಅಂತ ಹೇಳಿದ್ರೆ ಆಮೇಲೆ ನಿಮಗೆ ಅರ್ಧ ಸೆಂಟೆನ್ಸ್ ಬಂದಂಗೆ. ಓಕೆ, ಉದಾಹರಣೆಗೆ ಈಗ ನಾನೇನು ಮಾಡ್ತಾ ಇದ್ದೀನಿ, ನಾನು ಪಾಠ ಮಾಡ್ತಾ ಇದ್ದೀನಿ. ಈಗ ಪಾಠ ಮಾಡೋದು, ಪಾಠ ನಾನು ಹೇಗೆ ಮಾಡ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ. ಸೊ ಮಾತಾಡು ಒಂದು ಕ್ರಿಯಾಪದ, ಪಾಠ ಮಾಡು ಒಂದು ಕ್ರಿಯಾಪದ. ಇದೇ ಥರ ನಾನು ನಿಮಗೆ ಶುಕ್ರವಾರನೂ ಪಾಠ ಮಾಡ್ತಾ ಇದ್ದೆ ಅಲ್ವಾ? ಇದೇ ಟೈಮಲ್ಲಿ ಇದೇ ಥರ ನಾನು ಶುಕ್ರವಾರ ನಾನು ನಿಮಗೆ ಪಾಠ ಮಾಡ್ತಾ ಇದ್ದೆ. ಶುಕ್ರವಾರ ಆಗಿರೋದನ್ನು ನಾನು ಹೇಳಬೇಕಾದ್ರೆ ಶುಕ್ರವಾರ ಪಾಠ ಮಾಡ್ತಾ ಇದ್ದೀನಿ ಅಂತ ಹೇಳೋಕ್ಕಾಗುತ್ತಾ? ಇಲ್ಲ. ಸೊ ಮುಂದಿನ ಶುಕ್ರವಾರ ನಾನು ಪಾಠ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು, ರೈಟ್? ಸೊ ಇದೀನಿ ಅಂತ ಸೇರಿಸ್ತಾ ಇದ್ದೀವಿ, ಇದ್ದೆ ಅಂತ ಸೇರಿಸ್ತಾ ಇದ್ದೀವಿ, ಏನೇನೋ ಸೇರಿಸ್ತಾ ಇದ್ದೀವಿ ಅಲ್ವಾ? ಸೊ ಸೆಂಟೆನ್ಸ್ ನಮಗೆ ಕಂಪ್ಲೀಟ್ ಆಗಬೇಕು ಅಂದರೆ ಆ ಥರ ಚೇಂಜಸ್ ನಾವು ಮಾಡೋದು ಕಡ್ಡಾಯವಾಗಿ ಮಾಡಲೇಬೇಕಾಗುತ್ತೆ. ಇದನ್ನೇ ನಾವು ಇಂಗ್ಲೀಷಲ್ಲಿ ಮಾಡಬೇಕಾಗಿರೋದು. ಓಕೆ, ಸೊ ಇದನ್ನು ಇಂಗ್ಲೀಷಲ್ಲಿ ಮಾಡಿದಾಗ ಮಾತ್ರ ನಿಮಗೆ ಸೆಂಟೆನ್ಸ್ ಹೇಳಲಿಕ್ಕಾಗೋದು. ಈಗ ಉದಾಹರಣೆಗೆ ನಾನು ನಿಮ್ಮ ಹತ್ರ ಕೇಳ್ತೀನಿ, ತಿಂಡಿ ತಿಂದ್ರಾ? ಬೆಳಗ್ಗೆ ನೀವು ಸಿಕ್ಕಿದಾಗ ಸಾಮಾನ್ಯವಾಗಿ ನಾವು ಕೇಳೋದೇನು, ತಿಂಡಿ ತಿಂದ್ರ, ಊಟ ಮಾಡಿದ್ರ ಅಂತ ಕೇಳ್ತೀವಿ. ಅದು ಯಾಕೆ ಕೇಳ್ತೀವಿ ಅಂತ ನಮಗೆ ಗೊತ್ತಿಲ್ಲ. ತಿಂಡಿ ಅವ್ರು ತಿಂದಿದ್ರೆ ನಾವೇನು ಕೊಡಿಸ್ತೀವಾ? ಇಲ್ಲ. ಆರೋಗ್ಯ ಸಮಾಚಾರನ ವಿಚಾರಿಸೋ ರೀತಿ, ಆಯ್ತಾ ಊಟ, ತಿಂಡಿ ಆಯ್ತಾ ಅಂತ ಕೇಳ್ತಾರೆ. I don't know why. Okay, ಈಗ ಇದನ್ನೇ ನಾವು ಇಂಗ್ಲೀಷಲ್ಲಿ ಕೇಳೋದಾದ್ರೆ ಹೇಗೆ ಕೇಳಬೇಕು? ತಿಂಡಿ ನೀವು ತಿಂದ್ರಾ? ಹಾಂ, ನಾನು ತಿಂದೆ. ಸೊ ಅಲ್ಲಿ ಪ್ರಶ್ನೆ ಉತ್ತರ ಇದೆ. ಪ್ರಶ್ನೆ ಉತ್ತರ ಅಲ್ಲಿ ಬದಲಾಗೋದೇನು? ಕ್ರಿಯಾಪದಗಳೇ ಜಾಸ್ತಿ ಆಗೋದು, ಬದಲಾಗೋದು, ಚೇಂಜಸ್ ಆಗೋದೇನು? ಕ್ರಿಯಾಪದಗಳೇ, ರೈಟ್? ಸೊ ಇದು ನಮಗೆ ಕರೆಕ್ಟಾಗಿ ಕೇಳೋಕ್ಕೂ ಗೊತ್ತಿರಬೇಕು, ಹೇಳೋಕ್ಕೂ ಗೊತ್ತಿರಬೇಕು. ಓಕೆ, ಯಾರಿಗೂ ನೋಡಿ, ನಾನು ಮಾಡ್ತೀನಿ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಏನು ಹೇಳ್ಬೋದು? ಓಕೆ, ಸೊ ಇದು ನೋಡಿ, ಕಾಮನ್ ಆಗಿ ಇಲ್ಲಿ verbs types and its forms ಅಂದರೆ ವರ್ಬ್ಸ್ ಅಂದರೆ ಕ್ರಿಯಾಪದ. ಕ್ರಿಯಾಪದನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಸಾಮಾನ್ಯವಾಗಿ ಮಿಸ್ಟೇಕ್ ಆಗೋದು ಇಲ್ಲೇನೆ, ಕ್ರಿಯಾಪದ. ಓಕೆ, ನಾವು ಸಿ, ನಾನು ಮಾಡ್ತೀನಿ ಅಥವಾ ಮಾಡುವೆ, I do, I will do. I do ಅಂತ ಹೇಳ್ಬೋದು ಅಥವಾ I will do ಅಂತ ಹೇಳ್ಬೋದು. I will ಎಲ್ಲಿ ಬಳಸಬೇಕು, ಡೂ ಎಲ್ಲಿ ಬಳಸಬೇಕು, ಅದು ಆಮೇಲೆ ನೋಡೋಣ. ಬಟ್ ಈ ಥರ ಚೇಂಜ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕು. ನಾನು ಮಾಡಲ್ಲ, ನಾನು ಮಾಡಲ್ಲ, I don't do, I won't do. I don't do, do ಅಂದ್ರೆ ಏನು, ಡೋಂಟ್ ಅಂದ್ರೆ ಏನು, do not, do not the short form. ಈಗ ಮತ್ತೆ ಯಾರಾದ್ರೂ ಕೇಳಬೇಡಿ, I am not do ಆಗಲ್ವಾ ಸರ್? ಅದು ಆಗಲ್ಲ ಅಂತಾನೆ ನಾನು ಹಿಂಗೆ ಹೇಳಬೇಕು ಅಂತ ಹೇಳ್ತಾ ಇರೋದು. Okay, I am not do is wrong, I don't do is correct. Okay, ಅಥವಾ I won't do. Next ನೋಡಿ, ಇದು ತುಂಬಾನೇ ಮುಖ್ಯ. ನೀವು ಇದು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಸೆಂಟೆನ್ಸ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ನಾನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ, I am doing, I am doing. ನಾನು ಮಾಡ್ತಾ ಇದ್ದೀನಿ, I am doing, am doing, I am doing something. ನಾನೇನೋ ಮಾಡ್ತಾ ಇದ್ದೀನಿ, I am doing something. ನೋಡಿ, ನಾನು ಮಾಡ್ತಾ ಇದ್ದೀನಿ, ಮುಂದೆ ಏನಾದರೂ ಹೇಳಬೇಕಾದ್ರೆ ಏನೋ ಮಾಡ್ತಾ ಇದ್ದೀನಿ, I am doing something. ನಾನು ಏನೂ ಮಾಡ್ತಾ ಇಲ್ಲ, I am doing nothing. Okay, ಈ ಥರ ಸೆಂಟೆನ್ಸ್ ಫಾರ್ಮ್ ಮಾಡೋದು ಈ ಥರ. ಬಟ್ ನಿಮಗೆ ಗೊತ್ತಿರಬೇಕಿದು, ಮಾಡ್ತಾ ಇದ್ದೀನಿ ಅಂತ ಹೇಳೋಕ್ಕೆ I am doing ಅಂತಲೇ ಹೇಳಬೇಕು ಅನ್ನೋದು ಗೊತ್ತಿರಬೇಕು. ಓಕೆ, ಚೇಂಜಸ್ ಎಲ್ಲ ಆಗ್ತಾ ಇದೆ ನೋಡಿ. ಇಲ್ಲಿ ಡೂ ಇರೋದು ಡೂಯಿಂಗ್ ಆಗಿದೆ, ING ಬಂದಿದೆ, ರೈಟ್? ಅದು ಯಾಕೆ ತಾ ಅಂತ ಬಂದಿದೆ, ಇದೀನಿ. ಸೊ ಕನ್ನಡದಲ್ಲೂ ಏನೇನು ಚೇಂಜಸ್ ಆಗಿದೆ ಗಮನಿಸಿ. ಕನ್ನಡದಲ್ಲಿ ಈ ಥರ ಚೇಂಜ್ ಆಗಿದೆ, ಹಾಗಾಗಿ ನಾವು ಇಂಗ್ಲೀಷಲ್ಲಿ ಈ ಥರ ಚೇಂಜಸ್ ಮಾಡ್ಕೊಂಡಿದ್ದೀವಿ. ಅದು ನಮಗೆ ಹೆಂಗೆ ಗೊತ್ತಾಗುತ್ತೆ ಸರ್ ಅಂತ ಕೇಳೋ ಪ್ರಶ್ನೆ ತಪ್ಪು. ಅದು ಇದು ಹಿಂಗಿದೆ, ಇದು ಹಿಂಗೆ ಹೇಳ್ತಾ ಕಲಿಬೇಕು. ಓಕೆ, ನಾನು ಮಾಡ್ತಾ ಇಲ್ಲ, ತಾ ಇಲ್ಲ. So I am not doing, I am not doing. So ಕನ್ನಡಕ್ಕೂ ಇಂಗ್ಲೀಷಿಗೂ ಇರೋ ವ್ಯತ್ಯಾಸ ದಯವಿಟ್ಟು ಗಮನಿಸಿ. ದಯವಿಟ್ಟು ಟ್ರಾನ್ಸ್ಲೇಟ್ ಮಾಡೋಕೆ ಹೋಗಬೇಡಿ. ಈಗ ನಾನು ಐ ಮಾಡ್ತಾ, ಡೂಯಿಂಗ್ ಇಲ್ಲ, not, I doing not, it is absolutely wrong. ಅದು ಫಸ್ಟಿಗೆ ನಾನು ಹೇಳಿದ್ದೀನಿ ನಿಮಗೆ. ಫಸ್ಟ್ ಏನು ಬರಬೇಕು, ಸೆಕೆಂಡ್ ಏನು ಬರಬೇಕು, ಥರ್ಡ್ ಏನು ಬರಬೇಕು, ಅದು ಕರೆಕ್ಟಾಗಿ ಗೊತ್ತಿದೆ. ಫಸ್ಟ್ ಸಬ್ಜೆಕ್ಟ್ ಬರಬೇಕು, second verb, the next one is object ಇದ್ದರೆ, ಇಲ್ಲಾಂದ್ರೆ ಕಾಂಪ್ಲಿಮೆಂಟ್. ಓಕೆ, ನಾವು ನಾನು ಮಾಡ್ತಾ ಇಲ್ಲ, I am not doing. See, ಈ ಡೂ ಅನ್ನೋದನ್ನ ನೀವು ಏನು ಬೇಕಾದ್ರೂ ಹಾಕೋಬೋದು. ಬರೆಯೋದು, ಓದೋದು, ಗುಡಿಸೋದು, ಬಟ್ಟೆ ಒಗೆಯೋದು ಅಥವಾ ಟಿವಿ ನೋಡೋದು ಅಂತ ಹಾಕಿದ್ರೆ, see, I am not do ತೆಗೆದುಬಿಟ್ಟು ವೀಕ್ಷಣೆ, ಟಿವಿ ನೋಡೋದು, watching. I am not watching TV, I am reading, sorry, ಅಥವಾ I am studying. ನಾನು ಟಿವಿ ನೋಡ್ತಾ ಇಲ್ಲ, ನಾನು ಓದ್ತಾ ಇದ್ದೀನಿ. I am not watching TV. ನೀವಲ್ಲಿ ವಾಚಿಂಗ್ ಅಂತಾನೆ ಹಾಕಬೇಕು. Watch, I am not watch TV ಅಲ್ಲ. ವಾಚ್ ಅಂದರೆ ಏನು ಅಂತ ಫಸ್ಟ್ ಗೊತ್ತಿರಬೇಕು. ಓಕೆ, ಸೊ ಅದಕ್ಕೆ ನಾನು ಕರೆಕ್ಟಾಗಿ ಹೇಳಿದ್ರೆ ನಮಗೆ ವರ್ಬ್ಸ್ ತುಂಬ ತಿಳ್ಕೊಬೇಕು, ನಮಗೆ ಓದಬೇಕು, I mean ನಾವು ಇಂಗ್ಲೀಷ್ ಕಲಿಬೇಕು ಅಂದರೆ. ಓಕೆ, ನಾವು let's see, ನಾನು ಮಾಡ್ತಾ ಇಲ್ಲ, I am not doing. ನಾನು ಮಾಡ್ತಾ ಇದ್ದೆ, ನಾನು ಬೆಳಗ್ಗೆ ಏನೋ ಮಾಡ್ತಾ ಇದ್ದೆ. I was doing, I was doing. Okay, I was doing. So ಇಲ್ಲಿ ವಾಸ್ ಇದೆ, ಇಲ್ಲಿ ಆಮ್ ಇದೆ, ರೈಟ್? ನಾನು ಮಾಡ್ತಾ ಇರಲಿಲ್ಲ, ನಾನು ಮಾಡ್ತಾ ಇದ್ದೆ, I was doing. ನಾನು ಮಾಡ್ತಾ ಇರಲಿಲ್ಲ, I wasn't doing. ನಾನು ಮಾಡಿದೆ, I did. ನಾನು ಮಾಡಲಿಲ್ಲ, I did not do. So ಇಲ್ಲಿ ಏನು ಚೇಂಜಸ್ ಆಗುತ್ತೆ ನೋಡಿ. ನಾನು ಮಾಡಿದೆ, ಮಾಡದೆ, ಮಾಡದೆ, ಮಾಡಿದೆ. ಮಾಡಲಿಲ್ಲ ಅಂದರೆ ಮಾಡಲಿಲ್ಲ, ಮಾಡಲಿಲ್ಲ ನಾನು ಮಾಡಲಿಲ್ಲ ಅಂತ ಹಾಕಿದ್ದೀನಿ. ನಾನು ಮಾಡಲಿಲ್ಲ, I did not do. I did not done ಅಂತ ಹೇಳೋದಾಗ್ಲಿ, ಅಥವಾ I did not doing ಅಂತ ಹೇಳೋದಾಗ್ಲಿ, I did not ಆಮೇಲೆ ಇನ್ನೊಂದೇನು I did not did ಅಂತಲೇ ಹೇಳೋದು ತಪ್ಪು. So I did not do. ಅದು ಯಾಕೆ ಹಿಂಗೆ ಯಾಕೆ ಬರುತ್ತೆ, ಇದನ್ನ ಎಲ್ಲೆಲ್ಲಿ ಬಳಸಬೇಕು, ಇದು ಏನಿದು ಅನ್ನೋದನ್ನ ಮುಂದೆ ನೋಡೋಣ. ಬಟ್ ನಾವು ಒಂದು ಕ್ರಿಯಾಪದ ಹೇಗೆ ಕನ್ನಡದಲ್ಲಿ ಚೇಂಜ್ ಆಗುತ್ತೆ ಸಮಯಕ್ಕೆ ತಕ್ಕಂತೆ, ಅದೇ ಥರ ನಾವು ಇಂಗ್ಲೀಷಲ್ಲೂ ಚೇಂಜಸ್ ಇದೆ, ಮಾಡಬೇಕು. ಹೇಗೆ ಮಾಡಬೇಕು ಅನ್ನೋದು ಮುಂದೆ ನೋಡೋಣ. ನಾನು ಮಾಡಿದೆ ಆಯ್ತಲ್ವಾ, I did. ನಾನು ಮಾಡಲಿಲ್ಲ, ನಾನು ಮಾಡಿದ್ದೀನಿ, I have done. ನಾನು ಮಾಡಿಲ್ಲ, I have not done. ಈಗ ನಿಮ್ಮಲ್ಲಿ ತುಂಬ ಜನರಿಗೆ ಇದು ಗೊತ್ತಿಲ್ಲ, ನಾನು ಮಾಡಿದೆ ಮತ್ತು ನಾನು ಮಾಡಿದ್ದೀನಿ ಅನ್ನೋದಕ್ಕೆ ಏನು ವ್ಯತ್ಯಾಸ ಅನ್ನೋದು ಗೊತ್ತಿಲ್ಲ, ಕನ್ನಡದಲ್ಲೇ ಗೊತ್ತಿಲ್ಲ. ಯಾರಾದರೂ ಹೇಳ್ತೀರಾ ನಾನು ಮಾಡಿದೆ ಅಂದರೆ I did, ನಾನು ಮಾಡಿದ್ದೀನಿ ಅಂತ ಹೇಳಿದ್ರೆ I have done. So what is the main difference between these two sentences? Like ನಾನು ಮಾಡಿದೆ, ನಾನು ಮಾಡಿದ್ದೀನಿ, what does it mean ಕನ್ನಡದಲ್ಲಿ? ಮಾಡಿದೆ ಅಂದರೆ ಓಕೆ, ಮಾಡಿದೆ, ಮಾಡಿದೆ ಅನ್ನೋದನ್ನು ನಾವು ಆಡು ಭಾಷೆಯಲ್ಲಿ ಮಾಡಿದೆ ಅಂತ ಹೇಳ್ತೀವಿ, ಕೆಳಗಡೆ ಒತ್ತು ಕೊಡ್ತೀವಿ. ಓಕೆ, ಮಾಡಲಿಲ್ಲ ಅಂದ್ರೇನು? ಮಾಡಲಿಲ್ಲ. ಮಾಡಲಿಲ್ಲ ಅನ್ನೋದು ಶಾರ್ಟ್ ಫಾರ್ಮ್ ಇಂಗ್ಲೀಷ್ ಕನ್ನಡದಲ್ಲಿ ನಾವು ಮಾಡಲಿಲ್ಲ ಅಂತ ಹೇಳ್ತೀವಿ. ಮಾಡಲಿಲ್ಲ ಅಂತ ಯಾರು ಬಳಸಲ್ಲ, ಆಡು ಭಾಷೆಯಲ್ಲಿ ಮಾಡಲಿಲ್ಲ ಅಂತ ಹೇಳ್ತೀವಿ. ಓಕೆ, ಮಾಡಿದ್ದೆ ಇದೆಯಲ್ಲ, ಇದು ಬೇರೆ. ನಾನು ಮಾಡಿದ್ದೇ ಬೇರೆ, ನಾನು ಮಾಡದೆ ಬೇರೆ. ನೀವು ದಾ ಕೆಳಗಡೆ, ಕನ್ನಡದಲ್ಲಿ ದಾ ಕೆಳಗಡೆ ನೀವು ದ ಕೆಳಗಡೆ ಒಂದು ದಾ ಒತ್ತು ಕೊಟ್ಟರೆ ಅದ್ರ ಮೀನಿಂಗ್ ಚೇಂಜ್ ಆಗುತ್ತೆ. ಒತ್ತಕ್ಷರ ಕೊಟ್ಟರೆ ಅದ್ರ ಮೀನಿಂಗ್ ಚೇಂಜ್ ಆಗುತ್ತೆ. ನಿಮಗೆ ನಿಮ್ಮ ಪ್ರಕಾರ ಮಾಡಿದ್ದೆ ಮತ್ತೆ ಮಾಡದೆ ಎರಡು ಒಂದೇನಾ?
ಮಾಡಿದ್ದೆ. ಇಲ್ಲ ಸರ್, ಚೇಂಜ್ ಆಗುತ್ತೆ ಸರ್.
ಚೇಂಜ್ ಹೆಂಗಾಗುತ್ತೆ?
ಮಾಡಿದ್ದೆ ಅದು ಆಗಿತ್ತು, ಭೂತಕಾಲ ಆಗುತ್ತೆ ಸರ್. ಮಾಡದೆ ವರ್ತಮಾನ ಆಗುತ್ತೆ ಸರ್.
ಮಾಡದೆ ವರ್ತಮಾನ ಹೆಂಗಾಗುತ್ತೆ?
ಮಾಡಿದ್ದೆ.
ಮಾಡದೆ ವರ್ತಮಾನ ಹೆಂಗಾಗುತ್ತೆ? ಬೆಳಗ್ಗೆ ನಾನು ತಿಂಡಿ ಮಾಡಿದೆ, ಬೆಳಗ್ಗೆ 9 ಗಂಟೆಗೆ ತಿಂಡಿ ಮಾಡಿದೆ, ನಾನು 10 ಗಂಟೆಗೆ ಹೇಳ್ತಾ ಇದ್ದೀನಿ, ಇದು ಅದೇಂಗೆ ವರ್ತಮಾನ ಆಗುತ್ತೆ? ಬೆಳಗ್ಗೆ ನೀವು ಎಷ್ಟು ಗಂಟೆಗೆ ತಿಂಡಿ ಮಾಡಿದ್ರಿ ಅಂತ ನಾನು ಕೇಳಿದ್ರೆ, ಈಗ ರಾತ್ರಿ 8 ಗಂಟೆ ಆಗ್ತಾ ಇದೆ, ನಾನು ನಿಮಗೆ ಕೇಳ್ತೀನಿ ಬೆಳಗ್ಗೆ ಎಷ್ಟು ಗಂಟೆಗೆ ತಿಂಡಿ ಮಾಡಿದ್ರಿ ಇವತ್ತು? ಸರ್ ಇವತ್ತು ನಾನು ಬೆಳಗ್ಗೆ 9 ಗಂಟೆಗೆ ತಿಂಡಿ ಮಾಡಿದೆ. ಅದು ಭೂತಕಾಲ ತಾನೆ, ವರ್ತಮಾನ ಹೆಂಗಾಗುತ್ತೆ ಅದು?
ಹಾ ಸರ್.
ಓಕೆ, ಸೊ ಈ ಕನ್ಫ್ಯೂಷನ್ಸ್ ಎಲ್ಲ ಕನ್ನಡದಲ್ಲಿ ನಮಗೆ ಮಾತಾಡಬೇಕು ಇರೋದಿಲ್ಲ. ಬಟ್ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಅದು ಅಷ್ಟು ಸ್ಪಷ್ಟವಾಗಿ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ನೀವು ಟೀಚ್ ಮಾಡೋ ಅವಶ್ಯಕತೆ ನಿಮಗಿಲ್ಲ, ಮಾತಾಡೋದಷ್ಟೇ ನಿಮಗೆ ಕನ್ನಡದಲ್ಲಿ ಅಲ್ವಾ? ಹಾಗಾಗಿ ಈ ಹೌದಲ್ವಾ, ಇದೇನಿದು, ಇದಕ್ಕೇನು, ಇದು ಯಾವ ಸಮಯದಲ್ಲಿ ಹೇಳ್ತೀವಿ? ಓಕೆ, ಸೊ ಮಾಡಿದ್ದೀನಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ನಾನು ಮಾಡಿದ್ದೀನಿ ಅಂದರೆ ಈಗ ನೀವು ಬೆಂಗಳೂರಿಗೆ ಹೋಗಿದ್ದೀರಾ ಅಥವಾ ನೀವು ಚೆನ್ನೈಗೆ ಹೋಗಿದ್ದೀರಾ, ಆ ಕೆಲಸ ಮುಗಿಸಿದ್ದೀರಾ, ಇದಕ್ಕೆಲ್ಲ ಉತ್ತರ ಏನು? ಹೌದು ನಾನು ಚೆನ್ನೈಗೆ ಹೋಗಿದ್ದೀನಿ, ಹೌದು ನಾನು ಬೆಂಗಳೂರಿಗೆ ಹೋಗಿದ್ದೀನಿ, ಹಾಂ ನಾನು ಆ ಕೆಲಸ ಮುಗಿಸಿದ್ದೀನಿ. ಈ ಉತ್ತರ ಪ್ರಶ್ನೆ ದೀರಾ, ಪ್ರಶ್ನೆ ದೀರಾ ಅಥವಾ ದೀಯಾ?
ದೀಯಾ ಹೋಗಿದೀಯಾ? ಹಾಂ ಹೋಗಿದ್ದೀನಿ. ಹೋಗಿದ್ದೀರಾ? ಹಾಂ ಹೋಗಿದ್ದೀನಿ. ಪ್ರಶ್ನೆ ದೀಯಾ ದೀರಾ ಇದ್ರೆ ಉತ್ತರ ಏನಿರುತ್ತೆ? ದೀನಿ ದೀನಿ ದೀನಿ, ಹಾಂ ನಾನು ಹೋಗಿದ್ದೀನಿ, ಅವರು ಹೋಗಿದ್ದಾರೆ, ದೀನಿ ದಾರೆ ಅಂತ ಇರುತ್ತೆ. ಪ್ರಶ್ನೆ ಒಂದು ವೇಳೆ ಹೋದ್ಯಾ, ಅದಕ್ಕೇನಿರುತ್ತೆ? ಹೌದು ಹೋದೆ. ಬಂದ್ಯಾ? ಬಂದೆ. ಹೋಗಿದೀಯಾ? ಹೋಗಿದ್ದೀನಿ. ಬಂದಿದೀಯಾ? ಬಂದಿದ್ದೀನಿ. ಇದೇ ವ್ಯತ್ಯಾಸ, ಎರಡು ಒಂದೇ ಅಲ್ಲ. ಓಕೆ, ಮಾಡಿದ್ದೀನಿ ಅಂದರೆ ಅದು ಪಾಸ್ಟಲ್ಲಿ ಆಗಿರೋದು, ಬಟ್ ಅದಕ್ಕೆ ಪ್ರೆಸೆಂಟ್ಗೆ ಕನೆಕ್ಷನ್ ಇದೆ ಅಂತ ಹೇಳ್ತೀವಿ. ಇಂಗ್ಲೀಷಲ್ಲಿ ಅದು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಂತ ಹೇಳ್ತೀವಿ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹ್ಯಾವ್ ಬಳಸೋದು. ಓಕೆ, have ಯಾಕೆ ಬಳಸ್ತೀವಿ? Have, did you do that? ನೀನು ಅದನ್ನು ಮಾಡಿದ್ಯಾ? Did you do that? Yes, I did that. ಹೌದು, ನಾನು ಅದನ್ನು ಮಾಡಿದೆ. Have you done that? ನೀನು ಅದನ್ನು ಮಾಡಿದೀಯಾ? Yes, I have done that. ಅಂದರೆ ಏನರ್ಥ? ಪಾಸ್ಟಲ್ಲಿ ನೀವು ಮಾಡಿದ್ದೀರಾ? ಈಗ ಭೂತಕಾಲದಲ್ಲಿ ಒಂದು ತಿಂಡಿ ಏನು ಮಾಡಿ, ತಿಂಡಿ ನೀವು ತಿಂಡಿ ಮಾಡಿದ್ರಾ? ಸೊ ತಿಂಡಿ ಮಾಡೋಕ್ಕೆ ಒಂದೇ ಹೊತ್ತು, ಆ ಹೊತ್ತಿನ ಬಗ್ಗೆ ನಾವು ಹೇಳಿ, ಸೊ ಅದು ಟೆನ್ಸಲ್ಲಿ ಬರುತ್ತೆ, ಅದು ಆಮೇಲೆ ಡಿಸ್ಕಸ್ ಮಾಡೋಣ. ಓಕೆ, ಸೊ ಇದರ ಅರ್ಥ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಡಿಫ್ರೆನ್ಸ್ ಇದೆ. ಕನ್ನಡದಲ್ಲೇ ನಮಗೆ ಈ ಥರ ಗೊಂದಲ ಇದೆ ಅಲ್ವಾ? ಸೊ ಹಾಗಾಗಿ ಇಂಗ್ಲೀಷಲ್ಲಿ ಅದನ್ನು ಹೇಗೆ ಹೇಳ್ತೀವಿ, ಅದು ಸರಿಯಾದ ಅರ್ಥ ಏನು ಅನ್ನೋದನ್ನು ತಿಳ್ಕೊಬೇಕು ನಾವು. ಓಕೆ, ಸೊ ಇಲ್ಲೇನು ನಾನು ಮಾಡಿದೆ ಅನ್ನೋದಕ್ಕೆ I did ಅಂತಲೇ ಹೇಳಬೇಕು, ಬೇರೆ ಏನು ಆಪ್ಷನ್ ಇಲ್ಲ ಅದಕ್ಕೆ. ಓಕೆ, ಮಾಡಿದೆ ಅನ್ನೋದನ್ನು ನಾವು ಮಾಡಿದೆ ಅಂತ ಆಡು ಬರವಣಿಗೆಯಲ್ಲಿ ಬರಿತೀವಿ. ನಾನು ಮಾಡಲಿಲ್ಲ, I did not ಡೂನೇ ಅದಕ್ಕೆ ಆಪ್ಷನು, ಬೇರೆ ಏನು ಆಪ್ಷನ್ ಇಲ್ಲ. ನಾನು ಮಾಡಿದ್ದೀನಿ, I have done. So do ಇರೋದು ಡನ್ ಆಗುತ್ತೆ. Did, do, done. ಅದು ದೇ ಇಲ್ಲ ದೀನಿ. ನಾನು ಮಾಡಲಿಲ್ಲ, I have not done. ಮಾಡಲಿಲ್ಲ ಅನ್ನೋದು, ಸಾರಿ, ಮಾಡಲಿಲ್ಲ ಅಲ್ಲ, ಮಾಡಿಲ್ಲ. ಈ ಮಾಡಿಲ್ಲಾಗೂ ಮತ್ತು ಮಾಡಲಿಲ್ಲಾಗೂ ಡಿಫರೆನ್ಸ್ ಇದೆ. ಬಟ್ ಸುಮಾರು ಜನ ನಿಮಗೆ ನೀವು ಅನ್ಕೋತೀರಾ ಎರಡು ಒಂದೇ ಅಲ್ವಾ, ಮಾಡಲಿಲ್ಲ ಮಾಡಿಲ್ಲ. ನೋ, ಇನ್ನೂ ಮಾಡಿಲ್ಲ ಅಂತ ಆಗುತ್ತೆ. ಇನ್ನೂ ಮಾಡಿಲ್ಲ ಅನ್ನೋದಕ್ಕೆ not yet done. ನಾನು ಮಾಡಲಿಲ್ಲ, ಮಾಡಲಿಲ್ಲ ಅನ್ನೋದು ಒಂದು ಸಲ ಒಂದು ಟೈಮಿಗೆ ಸೀಮಿತವಾಗಿರೋದು. ಮಾಡಿದ್ಯಾ? ಇಲ್ಲ ಮಾಡಲಿಲ್ಲ. ಮಾಡಿದೀಯಾ? ಇಲ್ಲ ಮಾಡಿಲ್ಲ. ಓಕೆ, ಮಾಡಿದೀಯಾ ಅಂತ ಕೇಳಬೇಕಾದ್ರೆ ಮಾಡಿಲ್ಲ ಅಂತಲೇ ಹೇಳಬೇಕೆ ಹೊರತು ಮಾಡಲಿಲ್ಲ ಅಂತ ಹೇಳಬಾರ್ದು. ಪ್ರಶ್ನೆ ಮಾಡಿದ್ಯಾ ಅಂತ ಕೇಳಿದಾಗ ಹ್ಞೂ ಮಾಡಿದೆ ಅಥವಾ ಮಾಡಲಿಲ್ಲ ಅಂದರೆ ಮಾಡಲಿಲ್ಲ. ಓಕೆ, let's move. ನೋಡಿ, ನಾನು ಮಾಡಿದ್ದೆ, I had done. ನಾನು ಮಾಡಿರಲಿಲ್ಲ, I had not done or I hadn't done. ನನಗೆ ಮಾಡೋಕ್ಕಾಗುತ್ತೆ, I can do. So ಇಲ್ಲಿ ನೋಡಿ, ಕಾಗುತ್ತೆ ಅಂದರೆ ನಾವೇನು ಸೇರಿಸಿದ್ದೀವಿ? ಆಗುತ್ತೆ. ಬಟ್ ಇಲ್ಲಿ ಇಂಗ್ಲೀಷಲ್ಲಿ ಆ ಆಗುತ್ತೆ ಅಂತ ಏನಿದೆ ಅದು can, do ಅನ್ನೋದು ಲಾಸ್ಟಿಗೆ ಬರುತ್ತೆ. ಮಾಡು, ಡೂ, ಆಗುತ್ತೆ, can. So I do can ಆಗಲ್ಲ, I can do, I can do.